Renukaswamy ಕೊಲೆ ಪ್ರಕರಣದ ಸಂಬಂಧಪಟ್ಟಂತೆ ಮಹತ್ವದ ಒಂದಷ್ಟು ಮಾಹಿತಿಗಳು ಪೊಲೀಸರಿಗೆ ಲಭ್ಯವಾಗಿದೆ. ಸಾಕಷ್ಟು ದಿನಗಳಿಂದ ಹುಡುಕಾಟ ಮಾಡ್ತಾ ಇದ್ದ ಒಂದು ವಿಚಾರಕ್ಕೆ ಅಂತಿಮವಾಗಿ ಉತ್ತರ ಕೂಡ ಸಿಕ್ಕಿದೆ. ರೇಣುಕಾಸ್ವಾಮಿನ ಕೊಲೆ ಮಾಡ್ತಾರಲ್ಲ ಶೆಡ್ಗೆ, ಅಲ್ಲಿ ಪ್ರದೋಷ್ ಜೊತೆ ಒಬ್ಬ ವ್ಯಕ್ತಿ ಬಂದಿರ್ತಾನೆ ಅಂತ ಈಗಾಗ್ಲೇ ಕೋರ್ಟ್ಗೆ ಆ ಒಂದು ತನಿಖಾಧಿಕಾರಿಗಳು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆ ವ್ಯಕ್ತಿಯನ್ನ ಪತ್ತೆ ಹಚ್ಚಬೇಕು ಅಂತಾನು ಕೂಡ ರಿಮೈಂಡ್ ಅರ್ಜಿಯಲ್ಲಿ ಕೂಡ ಅವರು ಮೆನ್ಷನ್ ಮಾಡಿದ್ರು. ಹಾಗಾದ್ರೆ ಆ ಶೆಡ್ಡಿಗೆ ಕೊಲೆಯಾದ ಸ್ಥಳಕ್ಕೆ ಬಂದಂತ ವ್ಯಕ್ತಿ ಯಾರು ಅನ್ನೋ ಒಂದು ಹುಡುಕಾಟವನ್ನ ಪೊಲೀಸರು ಮಾಡಕ್ಕೆ ಶುರು ಮಾಡ್ತಾರೆ. ಅಂತಿಮವಾಗಿ ಪ್ರದೋಷ್ ಜೊತೆ ಆ ಶೆಡ್ಡಿಗೆ ಬಂದಂತ ವ್ಯಕ್ತಿ ಕಾರ್ತಿಕ್ ಪುರೋಹಿತ್ ಅಂತ. ಯಾರೀತ ಕಾರ್ತಿಕ್ ಪುರೋಹಿತ್? ಕಾರ್ತಿಕ್ ಪುರೋಹಿತ್ ಮತ್ತೆ ಪ್ರದೋಷ್ ಇಬ್ರು ಕೂಡ ಬಸವನಗುಡಿ ಎಂ ಎಲ್ ಎ ಆಗಿರುವಂತ ರವಿ ಸುಬ್ರಹ್ಮಣ್ಯ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಬಹಳ ಆಪ್ತರು ಅಂತಾನು ಕೂಡ ಹೇಳಲಾಗ್ತಾ ಇದ್ದಾರೆ. ಆ ದಿನ ಕಾರ್ತಿಕ್ ಮತ್ತೆ ಕಾರ್ತಿಕ್ ಪುರೋಹಿತ್ ಮತ್ತೆ ಆ ಪ್ರದೋಷ್ ಇಬ್ರು ಕೂಡ ಆ ಸ್ಪಾಟ್ಗೆ ಬರ್ತಾರೆ. ಏನು ಆ ರೇಣುಕಾ ಸ್ವಾಮಿನ ಕೊಲೆ ಮಾಡಿರ್ತಾರಲ್ಲ ಆ ಶೆಡ್ಗೆ ಬಂದಿರ್ತಾರೆ. ಬಂದ ನಂತರ ಒಂದು ಸ್ವಲ್ಪ ಸಮಯ ಅಲ್ಲಿ ಇರ್ತಾರೆ. ಇದ ನಂತರ ಕಾರ್ತಿಕ್ ಪುರೋಹಿತ್ ಕಾರ್ನಲ್ಲೇ ಪ್ರದೋಷ್ ಅಲ್ಲಿಂದ ಹೋಗ್ತಾನೆ. ನಂತರ ಈಗಾಗಲೇ ಸಂಬಂಧಪಟ್ಟಂತೆ ಆತನ ಆ ಒಂದಷ್ಟು ದುಡ್ಡನ್ನ ತಗೊಬಂದು ಪ್ರದೋಷ್ ಈ ಒಂದು ಕೇಸನ್ನ ಮುಚ್ಚಾಕೋಕೆ ಇವೆಲ್ಲವೂ ಕೂಡ ಮಾಡಿದುಂಟು. ಅಲ್ಲಿಗೆ ಬಂದಂತ ವ್ಯಕ್ತಿ ಅಂದ್ರೆ ಶೆಡ್ಡಿಗೆ ಬಂದಂತ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆಗೆ ಈಗಾಗಲೇ ಪೊಲೀಸರು ಉತ್ತರ ಸಿಕ್ಕಿದೆಯಲ್ಲ, ಆತನಿಗೆ ಅಂದ್ರೆ ಕಾರ್ತಿಕ್ ಪುರೋಹಿತ್ಗೆ ಈಗಾಗಲೇ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಯಾಕೆ ಆ ಸ್ಥಳಕ್ಕೆ ಬಂದಿದ್ದ, ಯಾರು ನಿಮ್ನ ಕರ್ಕೊ ಬಂದಿದ್ದು, ಏನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೆಡ್ಡಿಗೆ ಬಂದಿದೆ? ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ಕೊಲೆ ಆಗೋಗಿತ್ತು. ಬಂದ ನಂತರ ಪ್ರದೋಷ ಮತ್ತೆ ನಿಮ್ಮ ನಡುವೆ ಮಾತುಕತೆ ಏನಾಯ್ತು, ಎಷ್ಟೊತ್ತು ಅಲ್ಲಿ ಇದ್ರಿ ಅನ್ನೋದೆಲ್ಲವೂ ಕೂಡ ಡಾಕ್ಯುಮೆಂಟ್ ಸಮೇತ ಸಂಬಂಧಪಟ್ಟಂತೆ ತನಿಖಾಧಿಕಾರಿಗಳಿಗೆ ಸಿಕ್ಕಿದೆ. ಈ ವಿಚಾರಕ್ಕೆ ಮತ್ತೆ ಬಂದು ಪ್ರದೋಷ್ನ ಎಲ್ಲಿ ಕರ್ಕೊಂಡು ಹೋಗಿದ್ರಿ, ಜೊತೆಗೆ ಏನೇನು ಮಾಹಿತಿ ಈ ಒಂದು ಶೇರ್ ಮಾಡಿದ್ರು, ಈ ಒಂದು ಬಾಡಿನ ಡಿಸ್ಪೋಸ್ ಮಾಡೋದಿರ್ಬೋದು, ಜೊತೆಗೆ ಈ ಕೇಸಲ್ಲಿ ದರ್ಶನ್ ಹೊರಗಡೆ ಬರ್ದೇ ಇದ್ದಂಗೆ ಕೆಲವೊಂದಷ್ಟು ಜನನ ಸರೆಂಡರ್ ಮಾಡ್ಸಕ್ಕಿರ್ಬೋದು, ಇವೆಲ್ಲಾ ವಿಚಾರಗಳು ಕೂಡ ಸಾಕಷ್ಟು ಪ್ರದೋಷ್ ಹೇಳೋ ಪ್ರಕಾರ ಒಂದಷ್ಟು ಮಾಹಿತಿನ ನಾವಿಬ್ರು ಶೇರ್ ಮಾಡ್ಕೊಂಡಿದ್ವಿ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಬಾಯಿಂದಲೇ ಅಂದ್ರೆ ಕಾರ್ತಿಕ್ ಪುರೋಹಿತ್ ಬಾಯಲ್ಲೇ ಏನ್ ಹೇಳ್ತಾನೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆತನಿಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಆತ ಏನು ಕೊಡ್ತಾನೆ ಉತ್ತರ, ಅದ್ರ ಮೇಲೆ ಮತ್ತೆ ಒಂದಷ್ಟು ಸಾಕ್ಷಿಗಳು ಬಹುಶಃ ಈ ಪ್ರಕರಣದಲ್ಲಿ ಪೊಲೀಸರಿಗೆ ಲಭ್ಯವಾಗುತ್ತೆ. Thank you.